ಯಾ ದೇವಿ ಸರ್ವಭೂತೇಷು ಚಂದ್ರಘಂಟಾಯೈ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಮೂರನೇ ದಿನವಾಗಿರ್ತಕ್ಕಂಥ ಇಂದು ನಾವು ಚಂದ್ರಘಂಟ ಆರಾಧನೆಯನ್ನು ಮಾಡ್ತಕ್ಕಂಥ ಒಂದು ತತ್ವ. ಈ ಚಂದ್ರಘಂಟನ ಆರಾಧನೆಯಿಂದ ನಮಗೆ ಯಾವ ಒಂದು ಸುಸ್ಥಿರತೆ ಸಿಗ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಸಮಸ್ಯೆ ಹೋಗಲಾಡಿಸ್ತಕ್ಕಂಥದ್ದಿರುತ್ತೆ, ಸ್ವಾಭಾವಿಕವಾಗಿ ತಾಯಿಯನ್ನು ಆರಾಧನೆಯನ್ನು ಹೇಗೆ ಮಾಡಬೇಕು, ಎಲ್ಲ ವಿಚಾರವನ್ನು ಸಂಕ್ಷಿಪ್ತವಾಗಿ ತಿಳಿಸ್ತೇನೆ. ಇವತ್ತಿನ ದಿನ ಮೂರನೇ ದಿನ ಅಂತ ನೋಡಿದ್ವಿ. ಭಾಳ ವಿಶೇಷತೆ ಈ ದಿನ ಕೆಂಪು ಆಡಳಿತ ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ತಾಯಿಯನ್ನು ತಾವು ಸಹಿತವಾಗಿ ರೆಡ್ ವಿಯರ್ ಮಾಡ್ಕೊಳ್ಳಿ. ಕೆಲವರು ಬೂದು ಬಣ್ಣ ಎಲ್ಲ ಹೇಳ್ತಾರೆ, ಯೂಶಲಿ ರೆಡ್ ರೆಡ್ ಅಂಡ್ ಬೂದು. ಈ ಚಂದ್ರಘಂಟ ಭಾಳ ವಿಶೇಷವಾಗಿ ನಮ್ಮ ವಿಲ್ ಪವರ್ನ ಜಾಸ್ತಿ ಮಾಡ್ತಕ್ಕಂಥ ಶಕ್ತಿಯನ್ನು ಚಂದ್ರಘಂಟದ ಒಂದು ಆರಾಧನೆಯಿಂದ ಕೊಡ್ತದೆ. ಈ ಚಂದ್ರಘಂಟ ದಂತಕಥೆ ಏನಪ್ಪ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹೇಗೆ ಬ್ರಹ್ಮಚಾರಿಣಿ ಕಠಿಣ ತಪಸ್ಸನ್ನು ಮಾಡಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿ ತಾಳ್ಮೆಯಿಂದ ಶಿವನನ್ನು ಹೇಗೆ ಒರೆಸ್ಕೋಬೇಕು, ಶಿವನನ್ನು ಒಲುಮೆ ಹೇಗೆ ಬೇಕು ಅಂತಕ್ಕಂಥ ವಿಚಾರಗಳನ್ನು ನಾವು ತಿಳಿಸಿ ಆಕೆಯಿಂದ ನಾವು ತಿಳಿದಿದ್ದೇವೆ ದಂತಕಥೆಯಿಂದ. ಶಿವನಿಗೆ ಮದುವೆ ಆಗ್ತಕ್ಕಂಥ ಇಂಟೆನ್ಷನ್ ಇರಲೇ ಇಲ್ಲ. ಅಂದರೆ ಅರ್ಥಾತ್ ನಾನು ಬ್ರಹ್ಮಚಾರಿಣಿಯಾಗಿ ಬ್ರಹ್ಮಚಾರಿ ಆಗಿ ಉಳಿಬೇಕು ಅಂತಕ್ಕಂಥದ್ದು. ಹೇಗೆ ಈ ಬ್ರಹ್ಮಚಾರಿಣಿಯ ಕಠಿಣ ತಪಸ್ಸನ್ನು ಮಾಡಿ ನೋಡಿದ ಶಿವ ಆಕೆಗೆ ಅನುಗ್ರಹಿಸಿ ತನ್ನ ವಿಕಾರ ರೂಪದಲ್ಲಿ ವಿಕಾರ ರೂಪದಲ್ಲಿ ಹಿಮವ ಹಿಮವಂತನ ಮನೆಗೆ ಗಣಗಳನ್ನು ಕರ್ಕೊಂಡು ಶಿವ ಬರ್ತಾ ಇರ್ತಕ್ಕಂಥ ಒಂದು ಸಮಯ. ಪಾರ್ವತಿಯನ್ನು ಒರೆಸ್ಲಿಕ್ಕೋಸ್ಕರ ಮೇನಕಾ ಅಂತ ಕೂಡ ಕರ್ ಆ ಒಂದು ಸಂದರ್ಭಗಳಲ್ಲಿ ಶಿವನ ವಿಕಾರ ರೂಪವನ್ನ ತಾಯಿ ಪಾರ್ವತೀ ದೇವಿ ನೋಡಿ ಮೂರ್ಛೆ ಹೋಗ್ತಕ್ಕಂಥ ಸಂದರ್ಭಗಳು ಈ ಸಮಯದಲ್ಲಿ ನಡೆಯುತ್ತೆ. ಆದರೂ ಸಹಿತ ಶಕ್ತಿ ಸ್ವರೂಪಿಣಿ ಆಗಿರ್ತಕ್ಕಂಥವಳು ಚಂದ್ರಘಂಟನ ಸ್ವರೂಪವನ್ನು ತಗೊಂಡು, ಸ್ಥೈರ್ಯವನ್ನು ತಗೊಂಡು, ಶಿವನ ವಿಕಾರ ರೂಪವನ್ನು ತ್ಯಾಜ್ಯವನ್ನು ಮಾಡಲಿಕ್ಕೆ ಹೇಳಿ, ಹಾಗೆ ಶಿವ ಸ್ವರೂಪಿಯಾಗಿ ಯುವಕನಾಗಿ ಬದಲಾಗ್ತಕ್ಕಂಥ ಒಂದು ಕಥೆನೇ ಚಂದ್ರಘಂಟನ ಒಂದು ತಾಳ ತಾಳಿರ್ತಕ್ಕಂಥ ಕತೆ.
ಈ ಚಂದ್ರಘಂಟ ಒಂದು ಆರಾಧನೆಯಿಂದ ಬಹಳ ವಿಶೇಷವಾಗಿ ನಮಗೆ ಸದೃಢತೆ ಸಿಗ್ತಕ್ಕಂಥದ್ದಿರುತ್ತೆ. ಸ್ವಾಧಿಷ್ಠಾನ ಚಕ್ರವನ್ನು ಆಡಳಿತ ಮಾಡೋದ್ರಿಂದ ನಮಗೆ will power ಜಾಸ್ತಿ ಆಗುತ್ತೆ. That is most important. ಸರ್ವೇ ಸಾಮಾನ್ಯವಾಗಿ ತಾಯಿಯನ್ನ ಇದನ್ನ ಕಮಲ ಪುಷ್ಪಗಳಿಂದ ನೀವು ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಆ ಶಕ್ತಿ ದೇವತೆ, ಮೂರನೇ ಶಕ್ತಿ ದೇವತೆ ಆಗಿರ್ತಕ್ಕಂಥದ್ದು, ನಮಗೆ will power ಜಾಸ್ತಿ ಆಗುತ್ತೆ ಜಾತಕದಲ್ಲಿ. ಏನೇ ಒಂದು ವಿಕಾರ, ಯಾವುದೇ ಒಬ್ಬ ಶಕ್ ಕೆಟ್ಟ ವ್ಯಕ್ತಿ ಬರಲಿ, ಮತ್ತೊಬ್ಬ ಬರಲಿ, ನನ್ನ ಹೀಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಅಂತಕ್ಕಂಥ ವಿಕಾರ ರೂಪದಲ್ಲಿ ಬಂದರೂ ಸಹಿತ ಚಂದ್ರಘಂಟನ ಆರಾಧನೆಯಿಂದ ನಮಗೆ ಆ ಶಕ್ತಿ ಲಭ್ಯತೆ ಆಗ್ತಕ್ಕಂಥದ್ದು ನೋಡ್ಬೋದು. ಮೂರನೇ ದಿನವಾಗಿರ್ತಕ್ಕಂಥ ಇಂದು ತಾವು ಪೂಜಾ ಕೈಂಕರ್ಯಗಳು ಹೇಗೆ ಉಪವಾಸಗಳಿರ್ತೀರೋ ಉಪವಾಸಗಳಿರ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ತಾಯಿಗೆ ಸಾಧ್ಯವಾದಷ್ಟು ಸಹಿತವಾಗಿ ಕಮಲ ಪುಷ್ಪಗಳಿಂದ ಅಕ್ಕಿಯ ಪಾಯಸವನ್ನು ನೈವೇದ್ಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ರೀಂ ಕ್ಲೀಂ ಶ್ರೀಂ ಚಂದ್ರಘಂಟಾಯ ನಮಃ. ಓಂ ರೀಂ ಕ್ಲೀಂ ಶ್ರೀಂ ಚಂದ್ರಘಂಟಾಯ ನಮಃ ಮಂತ್ರದಿಂದ ಅಭಿಮಂತ್ರಿಸಿ ತಾಯಿಯನ್ನು ಆವಾಹನೆಯನ್ನು ಮಾಡಿಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಚಂದ್ರಘಂಟಾಯ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರದಿಂದ ಅರ್ಚನೆ ಪೂಜಾ ವಿಧಾನಗಳನ್ನು ಮಾಡಿಕೊಳ್ಳಿ. ಸ್ಥೈರ್ಯ, ಮನಸ್ಥೈರ್ಯ, ಮನೋಧೈರ್ಯ, ಶಕ್ತಿ, will power, ಹಾಗೆ ನಿಮಗೆ ಮನೋಚಂಚಲತೆ ಇರ್ತಕ್ಕಂಥದ್ದು. ಚಂದ್ರಘಂಟ, ಚಂದ್ರನ ಗಂಟೆಯನ್ನಾಗಿ ರೂಪವನ್ನು ಮಾಡಿರ್ತಕ್ಕಂಥ ತಾಯಿಯೇ ಚಂದ್ರಘಂಟನ ತತ್ವ. ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ತಕ್ಕಂಥ ಶಕ್ತಿಯನ್ನು ತಾಯಿ ಕೊಡುತ್ತೆ. ವಿಕಾರತೆಯನ್ನು ದೂರ ಮಾಡಲಿಕ್ಕೋಸ್ಕರ ಮನಸ್ಸನ್ನು ಸದೃಢವನ್ನಾಗಿಗೊಳ್ತಕ್ಕಂಥದ್ದು ಚಂದ್ರಘಂಟೆಯ ಸಂಸ್ಥೆ. ಹಾಗೆ ತಮ್ಮ ಭಾವನೆಗಳನ್ನು ಸ್ಥಿರವಾಗಿಟ್ಕೊಳ್ತಕ್ಕಂಥದ್ದು ಚಂದ್ರಘಂಟೆಯ ತತ್ವ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಮೊದಲನೇದಾಗಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡ್ತಕ್ಕಂಥದ್ದು ಚಂದ್ರಘಂಟನ ಆರಾಧನೆಯಿಂದ ಸಿಗ್ತಕ್ಕಂಥದ್ದು ಶಕ್ತಿಯುತವಾಗಿರ್ತಕ್ಕಂಥದ್ದನ್ನು ತೋರಿಸ್ತದೆ. ಜೊತೆಗೆ ಹೊಸ ಬೆಳಕನ್ನ ಕೊಟ್ಟಿರ್ತಕ್ಕಂಥದ್ದು ಈ ಚಂದ್ರಘಂಟನ ತತ್ವ. ಯಾರು ಶ್ರದ್ಧಾಭಕ್ತಿಗಳಿಂದ ಉಪವಾಸವಿದ್ದು ಅಥವಾ ನಮ್ಮ ಕೈಲಾಗಿಲ್ಲ ಒಂದು ಟೈಮ್ ಆದರೂ ಉಪವಾಸವಿದ್ದು ಈ ಆಚರಣೆಯನ್ನು ಮಾಡಿದ್ರೆ ಇವೆಲ್ಲ ಲಭ್ಯವಾಗ್ತಕ್ಕಂಥದ್ದು ಇರುತ್ತೆ. ಈ ಸಂದರ್ಭಗಳಲ್ಲಿ ಸಾತ್ವಿಕವಾಗಿರ್ತಕ್ಕಂಥ ಆಹಾರವನ್ನು ಸೇವನೆಯನ್ನು ಮಾಡಿ, ಮಾಂಸ ಮದ್ದು ನಿಷಿದ್ಧವನ್ನು ಮಾಡಿ, ಮನಸ್ಸಲ್ಲೂ ಸಹಿತವಾಗಿ ತಾವು ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ. ಪೂಜಾ ವಿಧಿವಿಧಾನಗಳು ಇವತ್ತು ಕೆಂಪು ವಸ್ತ್ರ ಧಾರಣೆಯನ್ನು ಮಾಡಿ, ಕಮಲ ಪುಷ್ಪ ಅಕ್ಕಿಯ ಒಂದು ಪಾಯಸದಿಂದ ನೈವೇದ್ಯವನ್ನು ಮಾಡಿಕೊಳ್ತಕ್ಕಂಥದ್ದು. ಓಂ ರೀಂ ಕ್ಲೀಂ ಶ್ರೀಂ ಚಂದ್ರಘಂಟಾಯ ನಮಃ ನೂರ ಎಂಟು ಬಾರಿ ತಾಯಿಯನ್ನು ಆಹ್ವಾಹನೆ ಮಾಡಿದ ನಂತರದ ಮಂತ್ರಗಳನ್ನು ಪಠನೆ ಮಾಡಿ. ಖಂಡಿತವಾಗಿ ತಾಯಿ ಅನುಗ್ರಹ ಸಿಕ್ಕಿ ನಿಮಗೆ ಧೈರ್ಯ ಸ್ಥೈರ್ಯದ ವಿಚಾರದಲ್ಲಿ ನಿಮಗೆ ಲಾಭ ಲಭ್ಯತೆ ಆಗ್ತಕ್ಕಂಥಿರುತ್ತೆ. ಮೂರನೇ ತತ್ವ ಚಂದ್ರಘಂಟೆಯ ಮನಸ್ಸನ್ನು ಆಡಳಿತ ಮಾಡ್ತಕ್ಕಂಥದ್ದು, ಚಂದ್ರನನ್ನೇ ಗಂಟೆಯನ್ನಾಗಿ ಮಾಡಿರ್ತಕ್ಕಂಥ ತಾಯಿ ಯಾರು ಆನ ಆರಾಧನೆಯಿಂದ ನಮಗೆ ಶುಭತ್ವ ಲಭ್ಯ ಆಗ್ತಕ್ಕಂಥದ್ರ ಎರಡು ಮಾತಿಲ್ಲ. ಯಾವಾಗ ನಾವು ಈ ರೀತಿಯಾದಂಥ ತಾಯಿಯ ಆರಾಧನೆಯನ್ನು ಮಾಡ್ಕೊಂಡು ಬರ್ತೀವೋ ಜೀವನದಲ್ಲಿ ಒಂದೊಂದಾಗಿ ಕಷ್ಟ ನಷ್ಟಗಳು ದೂರ ಆಗ್ತಾ ಬರುತ್ತೆ.
ಭಾಳ ವಿಶೇಷವಾಗಿರ್ತಕ್ಕಂಥ ದುರ್ಗಾರಾಧನೆಗಳಲ್ಲಿ ಮೂರನೇ ದಿನದ ನವರಾತ್ರಿ, ಈ ತಾಯಿಯ ಅಲಂಕೃತವಾಗಿರ್ತಕ್ಕಂಥದ್ದನ್ನು ತಾವು ನೋಡಿ, ಹಾಗೆ ಆ ಮೂರನೇ ದಿನವಾಗಿರ್ತಕ್ಕಂಥ ಇಂದು ಕೂಡ ಒಂದು ವಿಲ್ ಪವರ್ನ ಜಾಸ್ತಿ ಮಾಡ್ತಕ್ಕಂಥ ಶಕ್ತಿ, ಹಾಗೆ ಕೆಂಪು ವಸ್ತ್ರಗಳ ಧಾರಣೆ ಮಾಡ್ತಕ್ಕಂಥದ್ದು ಭಾಳ ವಿಶೇಷತೆಯನ್ನು ಕೊಡುತ್ತೆ. ಖಂಡಿತವಾಗಿ ಈ ತಾಯಿ ಅನುಗ್ರಹ ನಿಮ್ಮ ಮೇಲೆ ಎಲ್ಲರಿಗೂ ಸಿಗಲಿ, ಎಲ್ಲ ಶುಭವನ್ನು ಕೊಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.